ವಾ, ಹೋಯ್ತು ಕ್ರೇಟ್ ಎಲ್ಲ. ಅದು ಹಂಚಿನ ಮೇಲೆ ಕೂರಿಸ್ಬಿಟ್ಟಾರ ನಾಯಿನ. ಬನ್ನಿ, ಇವಾಗ ಡಾಲ್ ಸಾಂಬಾರು ಮಾಡ್ಕೊಳ್ಳೋಣ. ನಿನ್ನೆಯಿಂದ ಏನು ಗುರು ಹಲ್ವಾನೇ ತಿನ್ಸ್ಬಿಟ್ರಲ್ಲ, ಗಾಡಿ ಲೋಡ್ ಮಾಡಿಸ್ತೀನಿ ಮಾಡಿಸ್ತೀನಿ ಅಂದ್ಬಿಟ್ಟು.
ರಥ ಮಹಾರಥ ಸಾರಥಿ, ಆಟೋ ಡ್ರೈವರ್ ಕೂಡ ಒಬ್ಬ ಸಾಹಿತಿ.
ಫ್ರೆಂಡ್ಸ್, ಎಲ್ರಿಗೂ welcome back to Sarathi truck vlogs. ಇವತ್ತಿನ ಲೋಡ್ ಬಂದು ಎಲ್ಲಿಗಪ್ಪ ಅಂತಂದರೆ ಚನ್ನಪಟ್ಟಣದಿಂದ ಅಹಮದಾಬಾದ್ಗೆ ಮಾವಿನಕಾಯಿ ಲೋಡ್ ಮಾಡ್ಸೋಕೆ ಹೋಗ್ತಾಯಿದ್ದೀನಿ. ತುಂಬ ದಿನದಿಂದ ಗುರು ಗಾಡಿನೇ ಓಡ್ಸೋಕ್ಕಾಯ್ತಲ್ಲ. ಏನಪ್ಪ ರೀಸನ್ನು ಅಂತಂದರೆ ನಮ್ಮದೊಂದು ಕೋರ್ಟಲ್ಲಿ ಕೇಸ್ ನಡೀತೈತೆ, ಟ್ರಾಫಿಕ್ ಪೊಲೀಸ್ ಗಲಾಟೆದು. ಸೊ ಸಿಕ್ಕಾಪಟ್ಟೆ ಹತ್ತತ್ರಕ್ಕೆ ಡೇಟ್ ಕೊಡ್ತಾರೆ ಗುರು. ನಾಲ್ಕೂವರೆ ವರ್ಷ ಆಯಿತು ನಮ್ಮದು ಕೇಸಾಗಿ, ಚಾರ್ಜ್ ಆಗಿಲ್ಲ ಇನ್ನೂ ಅಂದ್ಬಿಟ್ಟು ಕೇಸು ಹತ್ತತ್ರಕ್ಕೆ ಡೇಟ್ ಕೊಡ್ತಾರೆ. ಹನ್ನೆರಡು ದಿನ, ಹದಿಮೂರು ದಿನ, ಹದಿನೈದು ದಿನ ಈ ಥರ ಡೇಟ್ ಕೊಡ್ತಾರೆ. ಸೊ ಲಾಂಗು ಗಾಡಿ ತಗೊಂಡು ಹೋಗೋಕ್ಕಾಯ್ತಿಲ್ಲ ನಾನು, ಬೇರೆಯವ್ರಿಗೂ ಕೊಡ್ತಿಲ್ಲ ಗಾಡಿನ, ಫುಲ್ ಹಾಳು ಮಾಡಿಬಿಡ್ತಾರೆ ಗಾಡಿನ ಅಂದ್ಬಿಟ್ಟು. ಸೊ ಇವಾಗ ಬಂದು ಒಂದು ತಿಂಗಳು ನನಗೆ ಲೀವ್ ಸಿಕ್ಕೈತೆ ಗುರು. ಒಂದು ತಿಂಗಳಾದಮೇಲೆ ಕೋರ್ಟ್ ಡೇಟ್ ಕೊಟ್ಟಿದ್ದಾರೆ. ಸೊ ಇವಾಗ ಓಡ್ತಾಯಿದ್ದೀನಿ, ಬನ್ನಿ ಗಾಡಿನ ತೊಗೊಂಡೋಗಿ ಲೋಡ್ ಮಾಡ್ಸೋಣ. ಇವಾಗ ನನ್ನ ಫ್ರೆಂಡ್ ರೂಮಲ್ಲಿ ಮನಗಿದೆ, ಇಲ್ಲೇ ನಮ್ಮ ಫ್ರೆಂಡ್ ಆಟೋಗಳೈತೆ ನೋಡಿ ಇಲ್ಲೇ. ಇಲ್ಲೇ ತ್ರೀ ಡೇಸಿಂದ ಇದ್ದು ಇವಾಗ ಚನ್ನಪಟ್ಟಣಗೆ ಹೋಯ್ತಿದ್ದೀನಿ. ಬನ್ನಿ ಹೋಗಿ ಗಾಡಿ ಲೋಡ್ ಲೋಡ್ ಮಾಡಿಸ್ಕೊಳ್ಳೋಣ, ಅಲ್ಲಿಂದ ಅಹಮದಾಬಾದ್ಗೆ ಹೋಗೋಣ. ಎಷ್ಟು ದಿನ ನಮ್ಮ ಫ್ರೆಂಡ್ ರೂಮಲ್ಲಿ ಇದ್ದೆ ಗುರು, ಪಾಪ ಎಲ್ಲರೂ ಅವರು ಮನ್ಗೋರೆ ಬಾಡಿಗೆ ಇಲ್ದಂತೆ. ಫುಲ್ಲು ಮಳೆ ಅಂದರೆ ಮಳೆ, ಬೇಜಾರ ಬಿಡೈತೆ ನಮಗೆಲ್ರಿಗೂ. ಇವತ್ತೇ ಗುರು ಮಳೆ ನಿಂತು ಸ್ವಲ್ಪನಾದರೂ ಬಿಡು ಕೊಟ್ಟಿರೋದು ಬೆಂಗಳೂರಿಗೆ. ಎಷ್ಟು ದಿನ ಉಯ್ತು ಉಯ್ತು ಗುರು ಮಳೆ, ಹೊರಗಡೆ ಕಾಲೇ ಇಡೋಕ್ಕಾಯ್ತಿರಲಿಲ್ಲ. ಮ್ಯಾಪ್ ಹಾಕಿದ್ರೆ ಯಾವ ಕೆರೆಗೆ ಹೋಗ್ಬೇಕು ಅಂತ ಕೇಳ್ತಿತ್ತು ಗೂಗಲ್ ಮ್ಯಾಪ್. ಆ ರೇಂಜ್ಗೆ ನೀರು ತುಂಬ ನಿಂತಿತ್ತು ಇಲ್ಲೆಲ್ಲ. ಫೈನಲಿ ಊಟ ಗೀಟ ಮಾಡ್ಕೊಂಡು ಚನ್ನಪಟ್ಟಣದ ಆರ್ ಎಮ್ ಸಿ ಹತ್ರ ಬಂದು ನಿಂತಿದ್ದೀನಿ. ಆವಾಗಲೇ ಒಂಬತ್ತುವರೆ ಆಗೋಯ್ತು ಟೈಮು. ನೋಡಿ ಎಲ್ಲರೂ ಲೋಡ್ ಮಾಡ್ತವ್ರೆ ನೋಡಿ, ಕಾಣಿಸ್ತಿಲ್ಲ ಕತ್ಲೆಗೆ. ಅಲ್ಲೊಂದು ಗಾಡಿ ಲೋಡ್ ಆಗ್ತಿದೆ. ಈ ಚಿಕ್ಕ ಚಿಕ್ಕ ಗಾಡಿಯಿಂದ ತಗೊಬಂದು ತಗೊಬಂದು ಆ ದೊಡ್ಡ ಲಾರಿಗೆ ಲೋಡ್ ಮಾಡ್ತವ್ರೆ. ನಮ್ಮ ಪಾರ್ಟಿ ಯಾರು ಅಂತ ಗೊತ್ತಿಲ್ಲ, ಸೊ ನಂಬರ್ ಕೊಟ್ಟವ್ರೆ. ಬನ್ನಿ ಅವರು ಬರಾಗಂಟ ಇಲ್ಲೇ ಮನ್ಗಿರೋಣ ಆರಾಮಾಗಿ.
Approximately ten hours later.
Hi friends, ಎಲ್ರಿಗೂ ಗುಡ್ ಮಾರ್ನಿಂಗ್. ಕೊನೆಗೂ ಬೆಳಗ್ಗೆ ಆಗೋಯ್ತು ಗುರು. ಹಂಗೂ ಹಿಂಗೂ ಆಡ್ಕೊಂಡು ನಿದ್ದೆ ಮಾಡಿದೆ ಗೊತ್ತಾಗಲಿಲ್ಲ ನನಗೆ. ಇವಾಗ ಏನು ಅಂತಂದರೆ ಎಲ್ಲ ದಿನನಿತ್ಯದ ಕರ್ಮಗಳನ್ನ ಮುಗಿಸ್ಕೊಂಡು ಬಂದಿದ್ದೀನಿ. ಅಲ್ಲಿ ಕೂತ್ಕೊಂಡು ಮುಖ ತೊಳ್ಕೊಂಡು ಎಲ್ಲ ಥರ ಮುಗಿಸ್ಕೊಂಡು ಗಾಡಿ ಹತ್ರ ಬಂದು ಕುಂತಿದ್ದೀನಿ. ಇವಾಗ ಅಡುಗೆ ಮಾಡಬೇಕು. ಅಡುಗೆ ಮಾಡೋಕ್ಕಂತೂ ನಾನು ಬರಲ್ಲ ಗುರು, ನನ್ನ ಫ್ರೆಂಡ್ ಕೈಲಿ ಹೇಳಿಸ್ಕೋಬೇಕು ಇವಾಗ ಅಡುಗೆ ಮಾಡೋದು. ಸೊ ವಾಟ್ರ್ ಕೆನಾಲ್ ನೀರಿಲ್ಲ, ಬನ್ನಿ ನೀರು ತುಂಬ್ಕೊ ಬರೋಣ ಹೋಗ್ಬಿಟ್ಟು. ಫ್ರೆಂಡ್ಸ್, ಫೈನಲಿ ವಾಟ್ರೆಲ್ಲ ತಗೊಂಬಂದು ರೆಡಿ ಮಾಡ್ಕೊಂಡೆ. ಈಗ ಡಾಲ್ ಹಾಕಿದ್ದೀನಿ, ಡಾಲ್ ಕೂಗಕ್ಕೆ ಇಟ್ಟಿದ್ದೀನಿ ಕುಕ್ಕರಲ್ಲಿ. ಬನ್ನಿ ಇವಾಗ ಡಾಲ್ ಸಾಂಬಾರು ಮಾಡ್ಕೊಳ್ಳೋಣ. ಜೊತೆಗೆ ಒಗ್ಗರಣೆಗೆ ಈರುಳ್ಳಿ, ಟೊಮೊಟೊನ ಏನೇನು ಬೇಕೋ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳೋಣ ಬನ್ನಿ.
ಬನ್ನಿ ಫ್ರೆಂಡ್ಸ್, ಇವಾಗ ಎಣ್ಣೆ ಹಾಕೋಬಿಟ್ಟು ಈರುಳ್ಳಿ ಟೊಮೊಟೊ ಹಣ್ಣು ಎಲ್ಲ ಕಟ್ ಮಾಡಿರೋದನ್ನೆಲ್ಲ ಬೇಯಿಸ್ಕೊಳ್ಳೋಣ. ಫ್ರೆಂಡ್ಸ್, ದಾಲೆಲ್ಲ ಚೆನ್ನಾಗಿ ಬಂದೈತೆ. ಬನ್ನಿ ಇದ್ರ ಜೊತೆ ಮಿಕ್ಸ್ ಮಾಡ್ಕೊಳ್ಳೋಣ. ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು ಹಿಂಗೆ. ಸ್ವಲ್ಪ ಹೊತ್ತಾದ್ಮೇಲೆ ನೀರು ಹಾಕೋಣ. ಸ್ವಲ್ಪ ಹಾಕೊಳ್ಳೋಣ ನೀರು, ಬಾಯ್ಲ್ ಆದಮೇಲೆ ಅದೇ ಕಮ್ಮಿ ಆಗುತ್ತೆ. ಸೊ ಜಾಸ್ತಿ ಮಾಡೋಕ್ಕಾಗಲ್ಲ ನೀರು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಫ್ರೆಂಡ್ಸ್, ಇವಾಗ ಅನ್ನಕ್ಕೆ ಇಟ್ಟಿದ್ದೀನಿ. ಫೈನಲಿ ಸಾಂಬಾರು ಅಂತೂ ಮುಗೀತು. ಇದಾದಮೇಲೆ ಫಸ್ಟು ಊಟ ಮಾಡೋ ಗುರು, ಹೊಟ್ಟೆ ಹಸಿತೈತೆ ನಂಗಂತೂ ಆಯ್ತಲ್ಲ. ಫ್ರೆಂಡ್ಸ್, ಫೈನಲಿ ದಾಲ್ ಸಾಂಬಾರೆಲ್ಲ ಆಯಿತು, ಅನ್ನನೂ ಆಯಿತು. ಅನ್ನ ಮಾತ್ರ ಸಖತ್ತಾಗೈತೆ ಗುರು, ಒಳ್ಳೆ ಕೇಕ್ ಥರ. ಮತ್ತು ಸಾಂಬಾರನ್ನ ನಮ್ಮಮ್ಮ ಒಂದು ಇಟ್ಕೊಟ್ಟಿದ್ರು, ಇದ್ರೊಳಗಡೆ ಹಾಕ್ಬಿಟ್ಟು ನೋಡಿ ಬಾಕ್ಸ್ ಒಳಗಡೆ. ಬನ್ನಿ ಇವಾಗ ನೋಡೋಣ ಟೇಸ್ಟ್ ಹೆಂಗಿದೆ ಅಂತ. ಹ್ಞೂ ಫಸ್ಟು ಟೈಮ್ ಗುರು ಇಷ್ಟು ಸಖತ್ತಾಗಿ ಸಾಂಬಾರು ಮಾಡಿರೋದು ನಾನು. ಉಪ್ಪು ಮಾತ್ರ ಪರ್ಫೆಕ್ಟ್ ಆಗೈತೆ. ಬನ್ನಿ ತಿನ್ಕೊಂಡು. ನನ್ನ ಮಕ್ಕಳು ಯಾವಾಗ ಬರ್ತಾರೋ ಗೊತ್ತಿಲ್ಲ, ಇವತ್ತು ಸಂಜೆ ಆಯ್ತಿದೆ ಅಂತಂದರೆ ಲೋಡ್ ಮಾಡೋದು. ಫಸ್ಟು ಹೊಟ್ಟೆಗೆ ಕವ ಕವ ಅಂತೈತೆ. ಊಟ ಮಾಡ್ಕೊಂಡು ಕ್ಲೀನಾಗಿ ಇವಾಗ ಗಾಡೀಲಿ ರೆಸ್ಟ್ ಮಾಡೋಣ. ಬನ್ನಿ, ಫೋನ್ ಮಾಡಿದ ತಕ್ಷಣ ಪಾರ್ಟಿ ಹೋಗ್ಬಿಟ್ಟು ಲೋಡಿಂಗ್ ಪಾಯಿಂಟ್ ತೋರಿಸ್ತಾರೆ, ಲೋಡಿಂಗ್ ಹಾಕೋಣ ಬನ್ನಿ.
Approximately ten hours later.
Friends ನೋಡಿ, ನಿನ್ನೆ ನೈಟ್ ಬಂದಿದ್ದು ಗಾಡಿ, ಇವತ್ತು ಅವಾಗಲೇ ಬಂದು ಎಂಟು ಮುಕ್ಕಾಲು ಆಯ್ತಾ ಬಂತು. ನನ್ನ ಮಕ್ಕಳು ಇಷ್ಟೊತ್ತು ಗಂಟೆ ವೆಯ್ಟ್ ಮಾಡಿಸಿ ಗುರು, ಗಾಡಿ ಲೋಡ್ ಮಾಡಲಿಲ್ಲ. ಸೊ ಅವ್ನಿಗೆ ಹೇಳಿದೆ ಎಂಟು ಗಂಟೆ ಗಂಟೆ ಟೈಮ್ ಕೊಡ್ತೀನಿ ಅಣ್ಣ, ಹತ್ತು ನಿಮಿಷ ಅಂತಂದ. ಅದಕ್ಕೆ ಎಂಟು ಗಂಟೆ ಗಂಟೆ ಟೈಮ್ ಕೊಡ್ತೀನಿ, ಎಂಟು ಗಂಟೆ ಮೇಲೆ ಒಂದು ನಿಮಿಷ ಆದರೂ ನಾನು ಇಲ್ಲಿರಲ್ಲ, ನಾನು ಖಾಲಿ ಮೈಸೂರಿಗೆ ಹೋಗ್ತೀನಿ ಅಂತ. ಫ್ರೆಂಡ್ಸ್, ಮೈಸೂರು ನಮ್ಮ ಏರಿಯಾಯಿಂದ ಮುಂದೆ ಹೋದರೆ ಬೇರಿಹುಂಡಿ ಅಂತ ಬರುತ್ತೆ. ಅಲ್ಲಿಂದ ಮಾವಿನಕಾಯಿ ಲೋಡ್ ಮಾಡ್ಕೊಂಡು ಬೆಂಗಳೂರು ಲೋಡ್ ಐತಂತೆ. ಬನ್ನಿ, ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡ್ಕೊಳ್ಳೋದು ಇಲ್ಲಿ, ಬನ್ನಿ ಓಡ್ಬಿಡೋಣ ಸುಮ್ಮನೆ. ಅಡುಗೆ ಮಾಡಿರೋದು ಹಂಗೆ ಉಳ್ಬಿಡೈತೆ ಫ್ರೆಂಡ್ಸ್, ಊಟ ಮಾಡ್ಕೊಂಡು ಹೊಂಟೋಗ್ಬಿಡೋಣ ಬನ್ನಿ. ನಾಳೆ ಹೋಗ್ಬಿಟ್ಟು ಲೋಡ್ ಮಾಡ್ಸೋಣ ಅಲ್ಲಿಗೆ. ಬಾಯ್ ಬಾಯ್ ಚನ್ನಪಟ್ಟಣ. ನಿನ್ನೆಯಿಂದ ಏನು ಗುರು ಹಲ್ವಾನೇ ತಿನ್ಸ್ಬಿಟ್ರಲ್ಲ, ಗಾಡಿ ಲೋಡ್ ಮಾಡಿಸ್ತೀನಿ ಮಾಡಿಸ್ತೀನಿ ಅಂದ್ಬಿಟ್ಟು. ಬನ್ನಿ ಹೋಗೋಣ, ಮೈಸೂರಿಂದನೇ ಬೆಂಗಳೂರಿಗೆ ಹೊಡೆಯೋಣ, ಡೈಲಿ ಐತಂತೆ ಲೋಡು. ಫ್ರೆಂಡ್ಸ್, ಫೈನಲಿ ಚನ್ನಪಟ್ಟಣ ಬಿಟ್ಬಿಟ್ಟು ಅಲ್ಲಿಂದ ನಮ್ಮ ಮೈಸೂರಿಗೆ ಬಂದೆ. ಮೈಸೂರಿಂದ ಮುಂದೆ ಬಂದರೆ ಇಲ್ಲಿ ಬೇರಿ ಉಂಡಿ ಅಂತಿದೆ, ಇಲ್ಲಿ ಕೃಷ್ಣಗಿರಿ ಫಾರ್ಮು. ಇಲ್ಲೇ ಪೇಮೆಂಟ್ ಮಾಡಿಸ್ಬಿಟ್ಟು ಇಲ್ಲೇ ಪಕ್ಕದಲ್ಲೇ ದೊಡ್ಡ ಶೆಡ್ ಕಾಣಿಸ್ತದೆ ನೋಡಿ, ಇವೆಲ್ಲ ಅದೇ ಗಾಡಿಗಳು ನಿಂತಿರೋದು. ಇಲ್ಲೇ ಲೋಡಿಂಗ್ ಹಾಕ್ಬೇಕು. ಬನ್ನಿ ಇಲ್ಲಿ ಹಾಕ್ಬಿಟ್ಟು ಮನೆ ಕಾರಣ ಬೆಳಿಗ್ಗೆ ಬಂದು ಲೋಡಿಂಗ್ ಸ್ಟಾರ್ಟ್ ಮಾಡ್ತಾರೆ.
ಬನ್ನಿ ಸೈಡ್ಗೆ ಹಾಕೋಣ. ಇಲ್ಲ ನೋಡಿ, ದೊಡ್ಡ ಗೋಡನ್, ಎರಡು ಗೋಡನ್ ಐತೆ. ಇದೇ ಗೋಡನ್ಗಳು. ಬನ್ನಿ ಇಲ್ಲಿ ಯಾಕೆ ಮನೆ ಕಾಣ. ನೈಟ್ ಬಂದು ಟೆನ್ಷನ್ ಇಲ್ದೇ ಮನೆ ಕಂಡೆ ಗುರು, ಒಳ್ಳೆ ನಿದ್ದೆ ಬಂತು. ಇವಾಗ ಎದ್ದು ನೋಡಿದ್ರೆ ನೆನ್ನೆ ನೈಟು ಎರಡು ಮೂರು ಗಾಡಿ ಲೋಡ್ ಆಯ್ತಿದೆ, ಎಲ್ಲ ಲೋಡಾಗಿ ಹೋಗ್ಬಿಟ್ಟಿದೆ. ಮತ್ತೆ ಇನ್ನೊಂದು ಗಾಡಿ ನಿಂತೈತೆ ಗುರು, ಇನ್ನೂ ಒಂದು ಎರಡು ಗಾಡಿ ನಿಂತೈತೆ. ಬನ್ನಿ ಇಲ್ಲಿ ಸೈಡ್ಗೆ ಹಾಕಿ ಕೇಳಿದ್ರು ಹಾಕಿದ್ದೀನಿ, ಲೋಡ್ ಮಾಡ್ಸೋಣ. ಈಗ ಬರ್ಬೋದು ಅವರೆಲ್ಲರೂ. ನೋಡು ಗುರು, ಇಲ್ಲೇ ಪೇಮೆಂಟು, ಇಲ್ಲೇ ಲೋಡಿಂಗ್ ಸ್ಪಾಟು, ಗಾಡಿ ನಿಂತೈತೆ ಒಳಗಡೆ ಎರಡು. ಇನ್ನೇನು ಇವರು ಮಾವಿನಕಾಯಿ ಎಲ್ಲ ತುಂಬ್ಕೊಂಬಂದು ಲೋಡ್ ಮಾಡಿದೆ ಮೂರು ಗಂಟೆ ಆಯ್ತದೆ ಅನ್ಕೋತೀನಿ. ಇಲ್ಲಿ ನೈಟ ನೈಟ್ ಹೊರಟಿ ಖಾಲಿ ಮಾಡ್ಬಿಟ್ಟು ರಿಟರ್ನ್ ಬರ್ತಾ ಇರೋದು ವಾಪಸ್ಸು. ನೋಡಿ ಎಲ್ಲ ತಗೊಂಬಂದು ಟ್ರ್ಯಾಕ್ಟ್ರಿಂದ ಡಂಪ್ ಮಾಡ್ಕೊಂಡು ಚೆನ್ನಾಗಿರೋದನ್ನೆಲ್ಲ ಆಯ್ದು ಹಾಕೊಂಡು ಲೋಡ್ ಮಾಡ್ತವ್ರೆ. ಬನ್ನಿ ನಮ್ಮ ಗಾಡೀಲಿ ಹಿಂದ್ಗಡೆದು ಫ್ರೇಮು ಬರ್ತದಲ್ಲ ಟಾರ್ಪಲ್ ಹಾಕೊಳ್ಳೋದು, ಅದೊಂದು ಸ್ವಲ್ಪ ಕಟ್ಟಾಗ್ಬಿಡೈತೆ, ಸ್ವಲ್ಪ ವೆಲ್ಡಿಂಗ್ ಮಾಡಿಸ್ಕೊಂಬಂಬೋಣ ಹೋಗ್ಬಿಟ್ಟು. ನೋಡಿ ನಮ್ಮ ಆನಂದ್ ಬೈ ನಾವು ತಗೊಬಂದು ವೆಲ್ಡ್ ಮಾಡಿಸ್ತಿದ್ದೀವಿ ಇವಾಗ. ನೋಡಿ ನಮ್ಮ ಆನಂದಣ್ಣನ ಕೈಯಾಕ ಒಂದ್ಸರಿ ಹಂಗೆ ಇಡು ಇಡು. ಏನು ಗುರು ದಿನಗಳು ವೇಸ್ಟ್ ಆಯ್ತಿರೋದು ಈ ದೊಡ್ಡ ಗಾಡೀಲಿ. ನೋಡಿ ಅವಾಗಲೇ ಮಳೆನೇ ಬೇರೆ ಬಂದ್ಬಿಡ್ತು. ಇನ್ನೇ ನಾವು ಹೋಗಿ ಲೋಡಿಂಗ್ ಹಾಕ್ಸ್ಬೇಕು, ಮಳೆ ಬೇರೆ ಹೋಯ್ತೈತೆ. ಒಳಗಡೆ ಒಂದು ನಾಲ್ಕು ಗಾಡಿ ಹಾಕೊಂಡವ್ರೆ ಇವಾಗ. ನಿನ್ನೆ ನೈಟು ಹನ್ನೆರಡು ಗಾಡಿ ನಿಂತಿದ್ದು ಗುರು, ತುಂಬ ಗಾಡಿಗಳು ಕಳ್ಸೋರೆ. ಇವಾಗ ನೆಕ್ಸ್ಟು ನಮ್ಮದೇ ಇರೋದು. ಬನ್ನಿ ನೋಡಿ ಯಾವ ರೀತಿ ಮಳೆ ಹೋಯ್ತೈತೆ. ಎಲ್ಲ ಪಾಪ ಹಿಂಗೆ ನಿಂತವ್ರೆ. ಒಳಗಡೆ ಲೋಡ್ ಆಯ್ತೈತೆ ಗುರು, ಗಾಡಿಗಳು ಕಾಣಿಸ್ತಾ ಇಲ್ಲ, ವೈಪರ್ ಹಾಕರ್ ಕಾಣಿಸ್ತದೆ. ಈಗ ಎಲ್ಲ ಲೋಡ್ ಆದ ತಕ್ಷಣ ನೆಕ್ಸ್ಟ್ ಹೋಗ್ಬಿಟ್ಟು ನನ್ನ ಗಾಡಿ ಹಾಕ್ಬೇಕು. ಮಾವಿನ ಹಣ್ಣು ತಗೊಂಬಂದೆ ಗುರು, ತಿನ್ನೋಣ ಅಂದ್ಬಿಟ್ಟು ಇಲ್ಲೇ ಇಟ್ಬಿಡ್ತೀನಿ. ಹೊಟ್ಟೆ ಹಸಿತೈತೆ, ಒಂದು ಎತ್ಕೊ ತಿನ್ಕೊಬೋಣ. ಒಂದು ಯಾಕೋ ಜಾಸ್ತಿ ಹಣ್ಣಾಗಿಲ್ಲ. ಬನ್ನಿ ಸಗದಾಗೈತೆ, ಇದ್ದ ಇದನ್ನೇ ತಿನ್ನೋಣ. ನೋಡು ಗುರು ಯಾವ ರೀತಿ ಐತೆ ಹಣ್ಣು, ಸಖತ್ತಾಗೈತೆ ಮಾತ್ರ. ಹೊಟ್ಟೆ ಹಸಿಗೂ ಅದಕ್ಕೂ ನನಗೆ ಕಂಟ್ರೋಲೇ ಮಾಡೋಕ್ಕಾಯ್ತಲ್ಲ. ಹ್ಞೂ ಟೇಸ್ಟ್ ಮಾತ್ರ ಸೂಪರ್ ಆಗೈತೆ ಹಣ್ಣು. ಫ್ರೆಂಡ್ಸ್ ಕೊನೆಗೂ ಗಾಡಿ ಒಳಗಡೆ ಹಾಕಿ ಅಂತಂದರು ಲೋಡಿಂಗ್ಗೆ. ಬನ್ನಿ ಹೋಗಿ ಹಾಕೋಣ. ನನಗಂತೂ ಇವತ್ತು ಲೋಡ್ ಆಯ್ತದೆ ಇಲ್ವೋ ಅನ್ನೋಷ್ಟು ಡೌಟ್ ಬಂದ್ಬಿಟ್ಟಿತ್ತು ಗಾಡಿನ. ಬನ್ನಿ ಲೋಡಿಂಗ್ ಮಾಡಿಸ್ಕೊಳ್ಳೋಣ. ಫ್ರೆಂಡ್ಸ್ ಫೈನಲಿ ಗಾಡಿ ಲೋಡಿಂಗ್ ಆಗ್ತೆ ನೋಡಿ. ಲೋಡರ್ಸ್ ಇಲ್ದಂತೆ ಪಾಪ ಅವರೇ ರೈತರು ತಂದು ಅವರೇ ಐದು ಐದು ಎಲ್ಲ ಸುರಿತವ್ರೆ ಒಳಗಡೆಗೆ. ಬನ್ನಿ ಲೋಡಿಂಗ್ ಮಾಡಿಸ್ಕೊಳ್ಳೋಣ. ನೋಡುಗರು ಲೋಡರ್ಸ್ಗಳೇ ಇಲ್ಲ ಪಾಪ, ಅವರೇ ತಗೊಬಂದು ಸುರಿತವ್ರೆ. ನೋಡಿ ಫ್ರೆಂಡ್ಸ್, ಈ ಕಡೆಯಿಂದನೂ ರೈತರು ಲೋಡ್ ಮಾಡ್ತವ್ರೆ, ಹಿಂದ್ಗಡೆಯಿಂದನೂ ರೈತರು ಲೋಡ್ ಮಾಡ್ತವ್ರೆ, ಈ ಕಡೆ ಸೈಡಿಂದ ಲೋಡರ್ಸ್ಗಳೆಲ್ಲನೂ ಐದು ಐದು ಲೋಡ್ ಮಾಡ್ತವ್ರೆ. ನೋಡಿ ಯಾವ ರೀತಿ ಕಾಣಿಸ್ತೈತೆ ತೊಟ್ಟಿ.
ಫ್ರೆಂಡ್ಸ್ ನೋಡಿ, ಕೊನೆಗೂ ನೈಟ್ ಆಗೋಯ್ತು ಲೋಡ್ ಆಗೋದು. ಯಾಕಂದರೆ ಮಳೆ ಬಂದಿದ್ದರಿಂದ ಕಾಯಿ ಬಂದಿದ್ದು ಲೇಟ್ ಆಯಿತು. ಪರವಾಗಿಲ್ಲ ಬನ್ನಿ, ಪೇಮೆಂಟ್ ಸ್ಲಿಪ್ಪೆಲ್ಲ ಇಸ್ಕೊಂಡು ಪೇಮೆಂಟ್ ಮಾಡಿಸ್ಕೊಂಡು ದುಡ್ಡೆಲ್ಲ ಇಸ್ಕೊಂಡು ಡೀಸೆಲ್ಗೆ ಟಾರ್ಪಲೆಲ್ಲ ಹಾಕ್ಸಿ ನಮ್ಮ ಚಿಕ್ಕಮ್ಮನ ಮನೆ ಇಲ್ಲೇ ಪಕ್ಕದಲ್ಲೇ ಊಟ ಮಾಡ್ಕೊಂಡು ಜೊತೆಗೆ ಓಡೋಣ. ನಾನು ನಮ್ಮ ಚಿಕ್ಕಮ್ಮನ ಮಗ ಬರ್ತಾನೆ, ಬನ್ನಿ ಹೋಗೋಣ. ಹಾಂ ಮನೇಲಿ ಹಗ್ಗ ಟಾರ್ಪಲೆಲ್ಲ ಹಾಕೊಂಡು ನೋಡಿ ಬಿಲ್ ಇಸ್ಕೊಂಡು ಕಾಟಾ ಸ್ಲಿಪ್ ಇಸ್ಕೊಂಡು ಇದನ್ನ ಫ್ಯಾಕ್ಟ್ರಿಗೆ ಹೋಗಿ ಕೊಡಬೇಕು. ಬನ್ನಿ ಓಡೋಣ ಇವಾಗ. ನಮ್ಮ ಚಿಕ್ಕಮ್ಮನ ಮನೇಲಿ ಹೋಗಿ ಊಟ ಮಾಡ್ಕೊಂಡು ಹಂಗೆ ಹೊರಟೋಗೋಣ. ನನ್ನ ತಮ್ಮ ಬಂದವನೇ, ಬನ್ನಿ ಹೋಗೋಣ ಇವಾಗ. ಅಲ್ಲೇ ಗೇಟ್ ಹತ್ರ ಗಾಡಿ ಹಾಕ್ಬಿಟ್ಟು.
A few moments later.
Finally ಊಟ ಮಾಡ್ಕೊಂಡು ನಾನು ನನ್ನ ತಮ್ಮ ಬನ್ನಿ ಓಡಾಡೋಣ ಇವಾಗ ಗಾಡಿ ಹತ್ರ. ಗಾಡಿ ಎತ್ಕೊಂಡು ಡೈರೆಕ್ಟು ಫ್ಯಾಕ್ಟ್ರಿ ಹತ್ರ ಹೋಗ್ತಾ ಇರೋದು ಇವಾಗ. ನೋಡಿ ನಾವು ಹೋಯ್ತಿರೋದು ನೋಡ್ಬಿಟ್ಟು ನಾಯಿ ಬಗಳ್ತೈತೆ. ಅದು ಹಂಚಿನ ಮೇಲೆ ಕೂರಿಸ್ಬಿಟ್ಟಾರ ನಾಯಿನ.
ಏನು ಕಪ್ಪೆ ಕರ ಕರ ಅಂತ ಸೌಂಡ್ ಮಾಡ್ತೈತೆ ಗುರು ಕೆರೆ ಪಕ್ಕದಲ್ಲೇ ಇಲ್ಲಿ. ನೋಡಿ ಸೌಂಡ್ ಹೆಂಗೆ ಕೇಳಿಸ್ತೈತೆ. ಬನ್ನಿ ಓಡೋಣ, ಇಲ್ಲೇ ಗೇಟ್ ಹತ್ರ ನಿಲ್ಸ್ಬಿಟ್ಟು ಹೊಂಟೋಗಿರೋ ಗಾಡಿನ ತಂದು.
ಡೀಸೆಲ್ ಫುಲ್ಲು ಡ್ರೈ ಆಗ್ಬಿಟ್ಟೈತೆ, ಫಸ್ಟು ಡೀಸೆಲ್ ಹಾಕ್ಸ್ಕೋಬೇಕು. ಫೈನಲಿ ಫ್ರೆಂಡ್ಸ್, ನಮ್ಮ ಏರಿಯಾ ಹತ್ರ ಇರೋ ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ ಹತ್ರ ಬಂದು ಈ ಇಂಡಿಯನ್ ಆಯಿಲಲ್ಲಂತೂ ಡೀಸೆಲ್ ಹಾಕ್ಸಿದ್ರೆ ಲೈಟ್ ಮಾಡಲ್ ಗುರು ಗಾಡಿ ಯಾವ ಪರ್ಫಾರ್ಮೆನ್ಸ್ ಕೊಡುತ್ತೆ ಅಂತಂದರೆ ಹೆವಿ ಮಾಡಲ್ ಓಡಿಸ್ದಂಗೆ ಇರ್ತದೆ ಗಾಡಿ. ಪಿಕಪ್ಪು, ಸ್ಪೀಡು, ಸ್ಮೂತ್ನೆಸ್ ಎಲ್ಲ ಚೆನ್ನಾಗಿರ್ತದೆ, ಜೊತೆಗೆ ಮೈಲೇಜು ಚೆನ್ನಾಗಿ ಕೊಡುತ್ತೆ ಗುರು ಇಂಡಿಯನ್ ಆಯಿಲಲ್ಲಿ. ಬನ್ನಿ ಹಾಕ್ಸ್ಕೊಂಡು ಓಡೋಣ. ಕೊನೆಗೂ ಡೀಸೆಲ್ ಹಾಕ್ಸ್ದೆ ಆರು ಸಾವಿರದ ನೂರು ರೂಪಾಯಿ. ನನ್ನ ಪ್ರಕಾರ ಈ ಡೀಸೆಲು ಸಾಲಲ್ಲ ಅಂತ ಅನ್ಕೋತೀನಿ. ಬನ್ನಿ, ಸಾಲಲಿಲ್ಲ ಅಂದರೆ ಆ ಕಡೆಯಿಂದ ಒಂದು ಸಾವಿರ ರೂಪಾಯಿ ಹಾಕ್ಸ್ಕೊ ಬರೋದು. ಆ ಕಡೆಯಿಂದ ಏನಿಲ್ಲ ಗುರು, ಖಾಲಿ ಬಂದ್ಬಿಡೋದು ಅಷ್ಟೇ, ಮತ್ತೆ ರಿಟರ್ನ್ ಲೋಡ್ ಐತೆ. ನೋಡಿ ಫ್ರೆಂಡ್ಸ್, ಫೈನಲಿ ಮೈಸೂರು ಬ್ಯಾಂಗ್ಳೂರ್ ಎಕ್ಸ್ಪ್ರೆಸ್ ವೇಗೆ ಬಂದು ಗಾಡಿ ಯಾವ ರೇಂಜಲ್ಲಿ ಹೋಯ್ತೈತೆ ಅಂತಂದರೆ ಎಕ್ಸ್ಲೇಟ್ರೇ ಕೊಡ್ತಾಯಿಲ್ಲ ನಾನು, ಹಂಗಾದ್ರೂ ಸ್ಪೀಡಾಗಿ ಹೋಗ್ತೈತೆ. ಬಟ್ ಈ ರೋಡಲ್ಲಿ ಒಂದು ಭಯ ಏನು ಅಂತಂದರೆ ಗುರು, ಲೆವೆಲ್ ಇಲ್ಲ ರೋಡು ಗುರು. ಇದು ರೋಡ್ ಮಾಡೋರೆ ಅಷ್ಟೇ, ಲೆವೆಲ್ ಇಲ್ಲ ಈ ರೋಡು. ಆಮೇಲೆ ಟೋಲು ಸಿಕ್ಕಾಪಟ್ಟೆ ಜಾಸ್ತಿ. ಟೋಲ್ ಒಂದು ಸ್ವಲ್ಪ ಕಮ್ಮಿ ಮಾಡಿದ್ರೆ ಜನಸಾಮಾನ್ಯರು ಓಡಾಡೋರಿಗೆ ಯೂಸ್ ಆಯ್ತದೆ.
ಫೈನಲಿ ಬೆಂಗಳೂರಿಗೂ ತಲುಪಾಯ್ತು. ಫ್ಯಾಕ್ಟ್ರಿ ಬಂದೇ ಬಿಡ್ತು ಗುರು. ಇಲ್ಲೇ ಯಾವುದೋ ಮೂರನೇ ಗೇಟು ಅಂತ ಹೇಳಿದ. Gate number two, gate number three, ಯಾವುದಪ್ಪ ಗೇಟ್ ನಂಬರು ಅಲ್ಲಿ ಅನಿಸುತ್ತೆ. ಬನ್ನಿ ಹೋಗಿ ಬಿಲ್ಲೆಲ್ಲ ಕೊಟ್ಬಿಟ್ಟು ಆಮೇಲೆ ಅನ್ಲೋಡ್ ಮಾಡಿಸೋಣ. ಗೇಟ್ ನಂಬರ್ ತ್ರೀ ಇದೆ. ಬಿಲ್ಲಲ್ಲಿ ಐತೆ
ನೋಡಿ, ಬಿಲ್ಲೆಲ್ಲ ಕೊಟ್ಟಿದ್ದೀವಿ. ಇವಾಗ ಎಂಟ್ರಿ ಮಾಡ್ಕೊತಾರೆ. ಎಂಟ್ರಿ ಮಾಡ್ಕೊಂಡು ಇದು ಕಾಟಾದ ಹತ್ರ ಹೋಗ್ಬೇಕು. ನೆಕ್ಸ್ಟ್ ಒಂದು ಬಿಲ್ ಕೊಡ್ತಾರೆ, ಅದನ್ನ ಈಸ್ಕೊಂಡು ಕಾಟಾ ಹತ್ರ ಹೋಗೋಣ ಬನ್ನಿ.
ಗುರು. ಕಾಟ ಎಲ್ಲ ಮಾಡಿಸಿ ಅದೊಂದು ಸ್ಲಿಪ್ ಕೊಟ್ರು, ಅದನ್ನ ತಗೊಂಡೋಗಿ ಇಲ್ಲಿ ಕೊಟ್ಟೆ. ಅಣ್ಣ ಫುಲ್ಲು ಗೊರಕೆ ಹೊಡಿತಾರೆ ಪಾಪ. ಯಾಕಾರು ಪಾಪ ಹೋಗಿ ಡಿಸ್ಟರ್ಬ್ ಮಾಡ್ದು ಅನ್ಸ್ಬಿಡ್ತು. ಬನ್ನಿ ಹೋಗಿ ನಾವು ಸ್ವಲ್ಪ ಗಾಡೀಲಿ ಮನಿಕೊಳ್ಳೋಣ. ಫುಲ್ಲು ಸೌಂಡು ಇಲ್ಲಿ. ಎಷ್ಟೊತ್ತಿಗೆ ಅನ್ಲೋಡ್ ಮಾಡ್ತಾರೆ ಗೊತ್ತಿಲ್ಲ, ಕರೀತಾರೆ ಒಟ್ಟಿನಲ್ಲಿ. ಕರ್ದ ಗಾಡಿ ತೆಗೆದು ಹಾಕೋಣ. ತುಂಬ ಗಾಡಿ ಬಂದು ನಿಂತಿದೆ. ನನ್ನ ಜೊತೆಗೆ ಲೋಡ್ ಮಾಡ್ಕೊ ಬಂದಿದ್ದ ಗಾಡಿ, ನನಗಿಂತ ಮುಂಚೆನೇ ಲೋಡ್ ಮಾಡ್ಕೊ ಬಂದಿದ್ದ ಗಾಡಿಗಳೆಲ್ಲ ನಿಂತಿದೆ. ಬನ್ನಿ ಹೋಗಿ ಮನಿಕೊಳ್ಳೋಣ ನಾವು. ನೋಡಿ ಪಾಪ ಹೆಂಗೆ ಮನಿಕೊಬಿಟ್ಟಾರೆ ಎಲ್ಲರೂ. ಟ್ರೈ ಎಲ್ಲ ಗಮ್ ಅಂತ ಐತೆ ನೋಡಿ. ನಮ್ಮ ಜೊತೆ ಬಂದಿದ್ದ ಗಾಡಿ, ನಮ್ಮಿಂತ ಮುಂಚೆ ಬಂದಿದ್ದ ಗಾಡಿ ಎಲ್ಲ ಇಲ್ಲೇ ನಿಂತೈತೆ. ನಮ್ಮ ಗಾಡಿ ಎಲ್ಲಿ ನಿಂತೈತೆ. ಫ್ರೆಂಡ್ಸ್, ಬೆಳ ಬೆಳಗ್ಗೆ ಆಯಿತು, ದಡ ಬಡ ಅಂತ ಡೋರ್ ಬಡ್ದು ಏಳಿಸ್ಬಿಟ್ರು ನಮ್ಮನ್ನ. ಹಗ್ಗ ಟಾರ್ಪಲ್ ಬಿಚ್ತಿದೀವಿ ನಾನು ನನ್ನ ತಮ್ಮ ಸೇರ್ಕೊಂಡು. ಹಗ್ಗ ಟಾರ್ಪಲ್ ಬಿಚ್ಚಿ ಕೊಟ್ರೆ ಲೋಡಿಂಗ್ ಅನ್ಲೋಡಿಂಗ್ ಸ್ಟಾರ್ಟ್ ಮಾಡ್ತಾರೆ ಅವರು. ಅನ್ಲೋಡಿಂಗ್ ಮಾಡಿಸ್ಕೊಂಡು ಪಟ್ ಅಂತ ಎಂಟಿ ಮೈಸೂರಿಗೆ ಹೋಗ್ಬಿಟ್ಟು ಮತ್ತೆ ಇದನ್ನೇ ತುಂಬ್ಕೊ ಬರೋದು. ಬನ್ನಿ.
ಫ್ರೆಂಡ್ಸ್ ನೋಡಿ, ಫೈನಲಿ ಹಗ್ಗ ಟಾರ್ಪಲೆಲ್ಲ ಬಿಚ್ಚಿ ಗಾಡಿನ ಹಿಂದಕ್ಕೆ ಹಾಕಿದ್ದೀನಿ. ನೋಡಿ ಇವಾಗ ಡೋರ್ನ ರಿಮೂವ್ ಮಾಡ್ತಾರೆ. ಹೆಂಗೆ ಬರುತ್ತೆ ಮಾವಿನಕಾಯಿಗಳು ನೋಡಿ. ಟ್ರೈ ಒಳಗಡೆ ಎಂಥ ಐಡಿಯಾ ಮಾಡ್ತವ್ರೆ
ವಾ, ಹೋಯ್ತು ಕ್ರೇಟ್ ಎಲ್ಲ ಹೋಯ್ತು.
ನೋಡಿ. ಯಾವ ಮಟ್ಟಿಗೆ ಜಾರ್ಕೊಂಬಂತು. ಆ ಕಡ್ಡಿಗಳು ಬಿದ್ದು ಗುರು ಹಿಂದಕ್ಕೆ ತಳ್ಬಿಡ್ತು. ಇಲ್ಲಾಂದ್ರೆ ಕ್ರೇಟ್ ಒಳಗಡೆ ಎಲ್ಲ ಕ್ಲೀನಾಗಿ ಬಂದಿರೋದು. ನೋಡಿ ಎಲ್ಲ ಕೈಯಲ್ಲಿ ತುಂಬ್ತವ್ರೆ.
ಹುಡುಗರು ಫುಲ್ ಸ್ಪೀಡಾಗಿ ಅನ್ಲೋಡ್ ಮಾಡ್ತವ್ರೆ. ಹೊಟ್ಟೆ ಎಸಿತೈತೆ ನಮಗೆ. ಹೊರಗಡೆ ಹೋಗಿ ತಿಂಡಿ ಮಾಡಬೇಕು, ಒಟ್ಟಿಗೆ ಮಾಡ್ಸ್ಕೊಂಡು ಹೊಂಟೋಗ್ಬಿಡೋಣ ಅಂತ ಕುಂತಿದ್ವಿ. ಗಾಡಿ ಅನ್ಲೋಡ್ ಮಾಡ್ತಿದ್ದಂಗೆ ಸ್ಲಿಪ್ ಇಸ್ಕೊಂಡು ಹೋಗ್ತಾ ಇರೋದೆ ಕಟ ಮಾಡ್ಕೊಂಡು.
A few moments later.
ಏನು ಸ್ಪೀಡ್ ಗುರು ಹುಡುಗರು. ನನಗಿಂತ ಮುಂಚೆ ಬಂದಿರೋ ಗಾಡಿಗಳನ್ನ ಇನ್ನೂ ಅನ್ಲೋಡ್ ಮಾಡಿಲ್ಲ ನೋಡಿ. ರಪ್ಪ ಅಂತ ಅನ್ಲೋಡ್ ಮಾಡಾಕ್ಬಿಟ್ರು. ನಲ್ವತ್ತೈದು ನಿಮಿಷ ಅಷ್ಟೇ ತೊಗೊಂಡಿರೋದು ಅನ್ಲೋಡ್ ಮಾಡೋಕ್ಕೆ.
ಫೈನಲಿ ಖಾಲಿ ಗಾಡಿ ಪೇಮೆಂಟ್ ಎಲ್ಲ ಮಾಡಿಸಾಯ್ತು. ಇವಾಗ ಸ್ಲಿಪ್ ಕೊಟ್ಟಿದ್ದಾರೆ. ಈ ಸ್ಲಿಪ್ಗೆ ಸೀಲು ಸೈನ್ ಹಾಕ್ಸಿ ಆಫೀಸ್ ಕೊಡಬೇಕು. ಬನ್ನಿ.
ನೋಡಿ, ನಾಲ್ಕು ಲವ್ ಲೆಟ್ರ್ ಕೊಟ್ಟಿದ್ರು, ಒಂದು ಎತ್ಕೊಂಡವ್ರೆ. ಈ ಮೂರು ಲವ್ ಲೆಟ್ರನ್ನ ತಗೊಂಡೋಗಿ ಅಲ್ಲಿ ಕೊಡಬೇಕಂತೆ ಬೇರೆ ಕಡೆ. ಅಲ್ಲಿ ಕೊಟ್ಟ ಮೇಲೆ ಎರಡು ಲವ್ ಲೆಟ್ರ್ ಕಿತ್ಕೊಂಡು ನನಗೆ ಒಂದು ಲವ್ ಲೆಟ್ರ್ ಕೊಡ್ತಾರೆ. ಇದನ್ನ ತಗೊಂಡೋಗಿ ಪಾರ್ಟಿ ಕೊಡ್ಬೇಕು, ಅಲ್ಲಿ ಲೋಡ್ ಮಾಡಿಸ್ಕೊ ಬಂದಿದ್ನಲ್ಲ ಅವ್ರಿಗೆ. ಏನು ಗುರು ಇಷ್ಟೊಂದು ಸುತ್ತಿಸ್ತಾರೆ ಇಲ್ಲಿ. ಫ್ರೆಂಡ್ಸ್, ಫೈನಲಿ ಎಲ್ಲ ಮುಗೀತು, ಕಾಟ ಮಾಡ್ಸಾಯ್ತು. ಏನಪ್ಪ ಫಾಲ್ಟು ಅಂತಂದರೆ ಕಾಟದಲ್ಲಿ ಕಮ್ಮಿ ಬಂದ್ಬಿಟ್ಟೈತೆ, ನೂರ ಅರವತ್ತೈದು ಕೆ ಜಿ. ಪಾರ್ಟಿ ಏನು ಹೇಳ್ತಾನೋ ಏನೋ ಗೊತ್ತಿಲ್ಲ ನನಗಂತೂ. ಬನ್ನಿ ಹೋಗೋಣ ಗಾಡಿ ತಗೊಂಡು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಎಲ್ರಿಗೂ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್.